ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಬಿಗ್ ಬಾಸ್ ಮನೆಯಲ್ಲಿ ತೆವಲಿನ ಯುದ್ಧ ಮತ್ತೆ ಊಟಕ್ಕಾಗಿ ಯುದ್ಧ ಪ್ರಾರಂಭ ಆಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಪ್ರೋಮೋದಲ್ಲಿ ಯಾರ್ಯಾರು ಸರಿ ಅನಿಸ್ತಾ ಇದ್ದಾರೆ, ಯಾರ್ಯಾರು ತಪ್ಪು ಅನಿಸ್ತಾ ಇದ್ದಾರೆ ಅಂತ ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರ್ಯಾರು ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಅಂಡ್ ವಿಡಿಯೋದಲ್ಲಿ ವಿವರಣೆ ನಿಮಗೆ ಇಷ್ಟ ಆದ್ರೆ ಮಿಸ್ ಮಾಡದೆ ಒಂದು ಲೈಕ್ ಮಾಡಿ, ವಿಡಿಯೋಗೆ ಒಂದು ಹೈಪ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಪ್ರೋಮೋ ಪ್ರಾರಂಭ ಆಗ್ತಾನೆ ಧ್ರುವಂತ್ ಅವ್ರ ಕಡೆಯಿಂದ ವಾಯ್ಸ್ ಬರ್ತಾ ಇದೆ. ಧ್ರುವಂತ್ ಅವ್ರ ಕ್ಯಾಪ್ಟನ್ ಆಗಿರೋಂತ ಅಭಿ ಅವ್ರ ಹತ್ರ ಒಂದು ಬೇಡಿಕೆನ ಇಡ್ತಾ ಇದಾರೆ. ಆ ಬೇಡಿಕೆ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಅವ್ರ ಮನೆಗೆ ಏನೆಲ್ಲ ರೇಷನ್ ಕಳ್ಸ್ಕೊಡ್ತಾರೆ ಅವರವರ ಭಾಗದಷ್ಟು ಅವ್ರವ್ರಿಗೆ ಶೇರ್ ಮಾಡ್ಕೊಂಡ್ಬಿಡಿ, ನಮ್ಮ ಭಾಗ ನಾವು ಮಾಡ್ಕೊಂಡು ತಿಂತೀವಿ ಅನ್ನೋ ತರ ಇಲ್ಲಿ ಧ್ರುವಂತ್ ಅವರು ಡಿಮ್ಯಾಂಡ್ ಇಡ್ತಾ ಇದಾರೆ, ಬೇಡಿಕೆನ ಇಡ್ತಾ ಇದಾರೆ. ಆಕ್ಚುಲಿ ಪ್ರೋಮೋದಲ್ಲಿ ನಮ್ಗೆ ನೋಡೋದಾದ್ರೆ ಧ್ರುವಂತ್ ಮತ್ತೆ ಅಶ್ವಿನಿ ಅವ್ರು ರಾಂಗ್ ಆಗಿ ಕಾಣಿಸ್ತಾರೆ ಈಗ ರಿಲೀಸ್ ಆಗಿರುವಂತ ಪ್ರೋಮೋದಲ್ಲಿ. ಬಟ್ ನಿನ್ನೆ ಮಿಡ್ ನೈಟ್ ಲೈವ್ ಯಾರೆಲ್ಲ ನೋಡಿದಿರ, 100% ಹೇಳ್ತಾ ಇದೀನಿ, ಈ ಒಂದು ಚರ್ಚೆಯಲ್ಲಾಗಿರ್ಬೋದು, ಈ ಒಂದು ಕಾನ್ವರ್ಸೇಷನ್ಸ್ ಅಲ್ಲಿ ಧ್ರುವಂತ್ ಮತ್ತೆ ಅಶ್ವಿನಿ ಅವ್ರದ್ದು ತಪ್ಪೇ ಇಲ್ಲ. ಯಾವ ಮನುಷ್ಯ ಇದ್ರು ಸಹ ರಿಯಾಕ್ಟ್ ಇದೇ ತರ ಆಗ್ತಾರೆ ಅನ್ನೋದು ಒಂದು ಭಾವನೆ ಬರುತ್ತೆ. ಯಾಕೆಂದ್ರೆ ನಿನ್ನೆ ಮಿಡ್ ನೈಟ್ ಲೈವ್ ನಲ್ಲಿ ನಡೆದಂತ ಸನ್ನಿವೇಶಗಳು ಆ ತರ ಇರುತ್ತೆ. ಮುಂದೆ ವಿಡಿಯೋದಲ್ಲಿ ಯಾಕೆ ಈ ತರ ಅನ್ಸ್ತಾ ಇದೆ ಅಂತ ಹೇಳ್ತೀನಿ. ಈಗಾಗಲೇ ನನ್ನ ಚಾನಲ್ ಮಿಡ್ ನೈಟ್ ಲೈವ್ ಮಾತುಕತೆ ಕುರಿತಾಗಿ ಸಹ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅಂಡ್ ಇಲ್ಲಿ ರಜತ್ ಕಡೆಯಿಂದ ಸ್ವಲ್ಪ ಟಾಂಟ್ ಮಾಡೋ ಕೆಲವೊಂದು ಸರ್ಕಾಸ್ಟಿಕ್ ಅಲ್ಲಿ ರಿಪ್ಲೈ ಬರ್ತಾ ಅಂತ ಹೇಳ್ಬೋದು. ಯಾಕೆ ಕೇವಲ ರೇಷನ್ ಅಕ್ಕಿ ಸಹ ಶೇರ್ ಮಾಡ್ಬಿಟ್ಟು ಅವ್ರದ್ದು ಮಾಡ್ಕೊಂಡು ತಿನ್ಲಿ ಅನ್ನೋ ತರ ಇಲ್ಲಿ ಅಭಿ ಅವ್ರಿಗೆ ಹೇಳೋ ತರ ಸ್ವಲ್ಪ ಸರ್ಕಾಸ್ಟಿಕ್ ವೇಲೆ ಹೇಳ್ತಾ ಇದಾರೆ. ಅಕ್ಕಿ ಸಹ ಶೇರ್ ಮಾಡ್ಬಿಡಿ ಅನ್ನೋ ತರ ಹೇಳ್ತಾ ಇದಾರೆ. ಅಂಡ್ ಇಲ್ಲಿ ಧ್ರುವ ಅಂತ ಹೋಗ್ಬಿಟ್ಟು ಅಭಿ ಅವ್ರ ಹತ್ರ ಸರ್ ನೀವು ಕಾಲ್ ತಗೊಳ್ಳಿ ಸರ್ ಅನ್ನೋ ತರ ಹೇಳ್ತಾ ಇದಾರೆ. ನೀವು ಕಾಲ್ ತಗೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ ಅನ್ನೋ ತರ ಹೇಳ್ತಾ ಇದಾರೆ. ಅಂಡ್ ಇಲ್ಲಿ ರಘು ಅವ್ರ ಕಡೆಯಿಂದ ಒಂದು ಮಾತು ಬರುತ್ತೆ, ಪದ ಬಳಕೆ ಬರುತ್ತೆ. ಈ ಒಂದು ವಿಚಾರಕ್ಕೆ ಅಶ್ವಿನಿ ಗೌಡ ಅವರು ಸಹ ಆಡ್ ಆನ್ ಆಗ್ತಾರೆ. ಅದೇನಪ್ಪಾ ಅಂದ್ರೆ, ನಮಗೇನು ತೆವಲ ನಿಮ್ಗೆಲ್ಲ ತಿನ್ನಿಸ್ಬೇಕು ಅನ್ನೋ ತರ ಇಲ್ಲಿ ಏನು ರಘು ಅವ್ರ ಕಡೆಯಿಂದ ರಿಪ್ಲೈ ಬರುತ್ತೆ. ಸೊ ಇದು ತಪ್ಪಾಗ್ಬಿಡುತ್ತೆ. ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೆಯಲ್ಲಿ ನಮ್ಗೆ ಅಡಿಗೆ ಮಾಡಕ್ಕಾಗ್ತೇವಲ್ಲ, ಅವೆಲ್ಲ ಮಾತುಗಳು ಬೇಕಾಗಿಲ್ಲ, ನಿಮ್ಗೆ ಇಷ್ಟ ಇದ್ರೆ ಅಡಿಗೆ ಮಾಡಿ, ಇಲ್ಲ ಅಂದ್ರೆ ಬೇರೆ ಕಂಟೆಸ್ಟೆಂಟ್ ಮಾಡ್ಕೊಳ್ತಾನೆ ಅನ್ನೋ ಅಭಿಪ್ರಾಯ ಬಂದೇ ಬರುತ್ತೆ. ಸೊ ಇಲ್ಲಿ ಅಶ್ವಿನಿ ಗೌಡ ಅವ್ರ ಕಡೆಯಿಂದ ಬರ್ತಾ ಇರುವಂತ ರಿಪ್ಲೈ ಸಹ ಅದೇ ತರ ಇದೆ. ಅಶ್ವಿನಿ ಗೌಡ ಅವರು ನಿಮಗೆ ಆಗಲ್ಲ ಅಂದ್ರೆ ಬಿಟ್ಬಿಡಿ ಸರ್, ಬೇರೆಯವ್ರು ಯಾರಾದ್ರೂ ಮಾಡ್ತಾರೆ ಅಂತ ರಿಪ್ಲೈ ಮಾಡ್ತಾ ಇದಾರೆ. ಸೊ ಎಲ್ಲೋ ಒಂದ್ ಕಡೆ ನಮ್ಗೆ ತೇವರ ಎಲ್ಲರಿಗೂ ಮಾಡಕ್ಕೆ ಅಂದಾಗ ಮನೆಯಲ್ಲಿ ಎಲ್ಲಾ ಕಂಟೆಸ್ಟೆಂಟ್ಗೂ ಕನೆಕ್ಟ್ ಆಗುವಂತ ಮಾತು. ಸೊ ಅಶ್ವಿನಿ ಗೌಡ ಅವರು ಇಲ್ಲಿ ಮಾತಾಡಿದ ಯಾವ್ದೇ ರೀತಿ ತಪ್ಪಾಗಿ ಕಾಣೋದಿಲ್ಲ. ಪ್ರತಿ ಸರಿ ಅಶ್ವಿನಿ ಗೌಡ ಅವರೇ ತಪ್ಪು ಅಂತ ನೋಡೋದು ಆ ಒಂದು ದೃಷ್ಟಿಕೋನನೇ ರಾಂಗ್ ಆಗ್ಬಿಡುತ್ತೆ. ಸೊ ಒಂದು ವಿಚಾರದಲ್ಲಿ ಅಶ್ವಿನಿ ಗೌಡ ಅವ್ರು ಪ್ರಶ್ನೆ ಮಾಡ್ತಾರೆ, ನಿಮ್ ಕೈಲಿ ಮಾಡಕ್ಕಾಗಿಲ್ಲ, ನಿಮ್ ಕೈಲಿ ಅಡಿಗೆ ಮಾಡಕ್ಕಾಗಿಲ್ಲ ಅಂದ್ರೆ ನೀವು ಮಾಡ್ಬೇಡ ಬಿಡಿ, ಯಾರೋ ಒಬ್ರು ಮಾಡ್ತಾರೆ ಮನೇಲಿ ಅಂತ ಹೇಳ್ತಾ ಇದಾರೆ. ಅಂಡ್ ರಘು ಅವರು ನೀವ್ ಯಾಕೆ ಪ್ರತಿಯೊಂದು ವಿಚಾರಕ್ಕೂ ಬರ್ತೀರಾ, ಪ್ರತಿಯೊಂದು ವಿಚಾರದಲ್ಲಿ ಮಾತಾಡ್ತೀರಾ ಅನ್ನೋ ತರ ಇಲ್ಲಿ ರಘು ಅವ್ರ ಕಡೆಯಿಂದ ರಿಪ್ಲೈ ಬರ್ತಾ ಇದೆ. ಅಂಡ್ ಅಶ್ವಿನಿ ಅವರು ನೀವು ತೆವಲು ಅಂತ ಅಂದಾಗ ನಾವು ಮಾತಾಡ್ಲೇಬೇಕಾಗುತ್ತೆ ಅನ್ನೋ ತರ ಅಶ್ವಿನಿ ಗೌಡ ಅವ್ರ ಕಡೆಯಿಂದ ಸಹ ರಿಪ್ಲೈ ಬರ್ತಾ ಇದೆ. ಸೊ ಇಲ್ಲಿ ನಾವು ನೋಡ್ಕೊಳ್ಳೋದಾದ್ರೆ ಎಲ್ಲೋ ಒಂದ್ ಕಡೆ ತೆವಲಿನ ಪದ ಬಳಕೆ ಬೇಕಾಗಿರ್ಲಿಲ್ವೇನೋ ಅನ್ನೋದು ನನ್ನ ಅಭಿಪ್ರಾಯ. ಅಂಡ್ ಈ ಒಂದು ವಿಚಾರದಲ್ಲಿ 100ಗೆ 200% ಹೇಳ್ತೀನಿ, ಇವತ್ತಿನ ಕಿಚ್ಚನ ಪಂಚಾಯತಿಯಲ್ಲಿ ಆ ಒಂದು ಫುಟೇಜ್ ನ ಪ್ಲೇ ಮಾಡ್ತಾರೆ, ಪ್ಲೇ ಮಾಡಲ್ವಾ ಗೊತ್ತಿಲ್ಲ, ಬಟ್ 100ಗೆ 200% ಈ ಒಂದು ವಿಚಾರದಲ್ಲಿ ತಪ್ಪು ನಡೆದಿರೋದೇ ರಘು ಅವ್ರ ಕಡೆಯಿಂದ, ಚೈತ್ರ ಅವ್ರ ಕಡೆಯಿಂದ, ರಜತ್ ಅವ್ರ ಕಡೆಯಿಂದ. ಇದು 100% ಕನ್ಫರ್ಮ್ ಆಗಿ ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ಮಿಡ್ ನೈಟ್ ಲೈವ್ ನೋಡಿದ್ರಿಂದ. ಯಾಕೆ ಈ ವಿಚಾರವನ್ನು ಇಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದೀನಿ ಅಂದ್ರೆ, ನಿನ್ನೆ ಎಪಿಸೋಡ್ ನ ನೀವೆಲ್ಲ ನೋಡಿದ್ರೆ ಧ್ರುವಂತರು ಹೋಗ್ಬಿಟ್ಟು ಒಂದೆರಡು ಚಪಾತಿನ ಕೇಳ್ತಾರೆ ರಘು ಮತ್ತೆ ಚೈತ್ರ ಅವ್ರ ಹತ್ರ. ಬಟ್ ರಘು ಅವ್ರ ಏನ್ ಹೇಳ್ತಾರೆ, ಈಗ ಮನೇಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ ಈಕ್ವಲ್ ಆಗಿ ನಾವು ಶೇರ್ ಮಾಡೋದು, ಯಾರು ಸಹ ಎಕ್ಸ್ಟ್ರಾ ಕೊಡಕ್ ಆಗೋದಿಲ್ಲ ಅಂತ ಹೇಳ್ತಾರೆ. ಧ್ರುವಂತ ಅವ್ರು ಏನ್ ಹೇಳ್ತಾರೆ, ಸರಿ ಬಿಡಿ ಸರ್ ನಾನು ಮಾಡ್ಕೊಂಡು ತಿಂತೀನಿ ಅಂತ ಹೇಳ್ತಾರೆ. ಆಗ ಏನ್ ಹೇಳ್ತಾರೆ, ಮಾಡ್ಕೊಂಡು ತಿನ್ನೋದು ಅದ್ ಹೆಂಗ್ ಮಾಡ್ಕೊಂಡ್ ತಿನ್ಬಿಡ್ತಾರೆ, ಮಾಡ್ಕೊಂಡ್ ತಿನ್ನಕ್ಕೆಲ್ಲ ಆಗೋದಿಲ್ಲ, ರೇಷನ್ ಎಲ್ಲರಿಗೂ ಸಹ ಈಕ್ವಲ್ ಆಗಿ ಬಂದಿರೋದು, ಇನ್ ಕೇಸ್ ಏನಾದ್ರು ಹಿಟ್ಟು ಮಿಕ್ಕಿದ್ರೆ ಮಾತ್ರ ಮಾಡ್ಕೊಂಡ್ ತಿನ್ರಿ, ನಾವು ನೆನ್ನೆ ಹಿಟ್ಟು ಮಿಕ್ಕಿದ್ದಕ್ಕೆ ಮಾಡ್ಕೊಂಡ್ ತಿಂದ್ವಿ ಅನ್ನೋ ತರ ಇಲ್ಲಿ ರಘು ಅವ್ರ ಕಡೆಯಿಂದ ರಿಪ್ಲೈ ಬರುತ್ತೆ. ಇದು ಕರೆಕ್ಟ್ ಆಗಿ ನೆನ್ಪಿಟ್ಕೊಳ್ಳಿ. ಮಿಡ್ ನೈಟ್ ಲೈವ್ ನಲ್ಲಿ ಒಂದು ಚರ್ಚೆ ಆಗುತ್ತೆ, ಅದು ಕುರಿತಾಗಿ ಸಂಪೂರ್ಣ ವಿವರ ಆಗಿರೋಂತ ಒಂದು ವಿಡಿಯೋ ಸಪರೇಟ್ ಆಗಿ ಹಾಕಿದೀನಿ. ಬಟ್ ನಿಮಗೋಸ್ಕರ ಅರ್ಥ ಆಗೋದಕ್ಕೋಸ್ಕರ ಇಲ್ಲಿ ಸಹ ಹೇಳ್ತಾ ಇದೀನಿ. ಅದೇನಪ್ಪಾ ಅಂದ್ರೆ, ನಿನ್ನೆ ಮಿಡ್ ನೈಟ್ ಲೈವ್ ಅಲ್ಲಿ ನಿಮ್ಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಗೊತ್ತು, ಲೈವ್ ಅಲ್ಲಿ ಪ್ರತಿ ನೈಟು ಸಹ ರಘು ಅವರು ಸೂರಜ್ ಅವರು ಹೋಗ್ಬಿಟ್ಟು ಅಡಿಗೆ ಮಾಡ್ಕೊಂಡು ತಿಂತಾರೆ. ನಿನ್ನೆ ಆಕ್ಚುಲಿ ಏನಾಯ್ತಪ್ಪ ಅಂದ್ರೆ ಅಲ್ಲಿ ಇಟ್ಟಿರ್ಲಿಲ್ಲ. ಈಗ ಏನು ಧನುಷ್ ಅವ್ರಿಗೆ ಹೊಟ್ಟೆ ಹಸಿತಾ ಇದ್ದಂತೆ, ರಜತ್ ಅವ್ರಿಗೆ ಹೊಟ್ಟೆ ಹಸಿತಾ ಇದ್ದಂತೆ, ರಘು ಅವ್ರಿಗೂ ಸಹ ಹೊಟ್ಟೆ ಹಸಿತಾ ಇದ್ದಂತೆ. ರಘು ಅವ್ರಿಗಾಗಿ ಒಬ್ಬಟ್ಟು ಮಾಡ್ಕೊಂಡು ತಿಂತಾ ಇದ್ರು ಕಿಚನ್ ಏರಿಯಾದಲ್ಲಿ. ಬಟ್ ಆ ಕಿಚನ್ ಏರಿಯಾದಲ್ಲಿ ಚೈತ್ರ ಅವರು ಸಹ ಎಂಟ್ರಿ ಕೊಟ್ರು, ಒಬ್ಬಟ್ಟನ್ನ ಅವರು ಸಹ ತಿಂದ್ರು. ನಂತರ ಧನುಷ್ಗೋಸ್ಕರ ಮತ್ತೆ ರಜತ್ಗೋಸ್ಕರ ಹಿಟ್ಟನ್ನ ನೈಟ್ ಅಲ್ಲಿ ಕರ್ಸ್ಬಿಟ್ಟು ಪಾಪ ರಜತ್ಗೆ ಒಂದೆರಡು ಚಪಾತಿ, ಧನುಷ್ಗೆ ಒಂದೆರಡು ಚಪಾತಿ, ರಘು ಅವ್ರಿಗೆ ಒಂದೆರಡು ಚಪಾತಿ ಮಾಡ್ಕೊಟ್ರು. ಮಾಡ್ಕೊಂಡಿದ್ ತಪ್ಪಲ್ಲ, ಪಾಪ ಯಾರೇ ಆದ್ರೂ ಹೊಟ್ಟೆ ಹಸ್ಕೊಂಡ್ ಬಂದಾಗ ಊಟ ಹಾಕೋದು ತುಂಬಾ ತುಂಬಾ ಒಳ್ಳೇದು. ಬಿಗ್ ಬಾಸ್ ಶೋ ನಡೀತಾ ಇರೋದು ಆ ಮನೇಲಿರೋಂತ ಕಂಟೆಸ್ಟೆಂಟ್ ಗಳ ವಿಚಾರದಲ್ಲಿ ಅವ್ರು ಕೊಡ್ತಾ ಕಂಟೆಂಟ್ ಇಂದ ಬಿಗ್ ಬಾಸ್ ಶೋ ನಡೀತಾ ಇರೋದು. ಸೊ ಊಟದ ವಿಚಾರ ಸಹ ರಿಸ್ಟ್ರಿಕ್ಷನ್ ಇಕ್ಕೋದು ಒಳ್ಳೇದಲ್ಲ, ತಿನ್ಲಿ ಪಾಪ. ಬಟ್ ಇವರು ಊಟ ತಿನ್ಬೇಕಾದ್ರೆ ಇವ್ರ ಫೇವ್ರೆಟ್ ಕಂಟೆಸ್ಟೆಂಟ್ ಇವರೇ ಊಟ ಮಾಡ್ಕೊಡುವಾಗ ಇಲ್ಲ ಇವ್ರಿಗೆ ಇವರೇ ಊಟ ಮಾಡ್ಕೊಂಡು ತಿನ್ಬೇಕಾದ್ರೆ ಬೇರೆ ಕಂಟೆಸ್ಟೆಂಟ್ ಒಂದ್ ಎರಡು ಎರಡು ಚಪಾತಿ ಎಕ್ಸ್ಟ್ರಾ ಕೇಳಿದಾಗ ಕೊಡುವಂತ ರಿಪ್ಲೈ ಯಾವ ತರ ಇರಬೇಕು? ಇಲ್ಲಾಂದ್ರೆ ನಾನು ಮಾಡ್ಕೊಂಡು ತಿಂತೀನಿ ಬಿಡಿ ಸರ್, ನನ್ಗೊಂದ್ ಎರಡು ಚಪಾತಿ ಎಕ್ಸ್ಟ್ರಾ ಬೇಕು, ಊಟ ಹೊಟ್ಟೆ ಹಸಿತಾ ಅಂತ ಕೇಳಿದಾಗ ಸರಿ ಸರ್ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ಬೇಕು. ನಿಮ್ ಕೈಲಿ ಮಾಡ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಅದ್ ಬಿಟ್ಬಿಟ್ಟು ನೀವ್ ಹೆಂಗ್ ಮಾತಾ ಮಾಡ್ಕೊಂಡ್ಬಿಡ್ತೀರಾ, ರೇಷನ್ ಎಲ್ಲರಿಗೂ ಈಕ್ವಲ್ ಆಗಿ ಬಂದಿರೋದಂತ ಬೆಳಗ್ಗೆ ಹೇಳೋರು ನೈಟ್ ಹೋಗ್ಬಿಟ್ಟು ಇವ್ರಿಗೆ ಇಷ್ಟ ಬಂದಿದ್ದ ವಸ್ತು ತಗೊಂಡು ಇಷ್ಟ ಬಂದಾಗೆಲ್ಲ ಅಡಿಗೆ ಮಾಡ್ಕೊಂಡ್ ತಿಂದ್ರೆ ಇವ್ರು ಯಾವ ತರ ಕರೆಕ್ಟ್ ಅನಿಸ್ತಾರೆ? ಇದ್ರ ಕುರಿತಾಗಿ ಸಂಪೂರ್ಣವಾದ ವಿವರಣೆ ಅಂದ್ರೆ ಇನ್ನೊಂದು ವಿಡಿಯೋ ಇದೆ ನೋಡಿ, ನಿಮ್ಗೆ ಅರ್ಥ ಆಗ್ಲಿ ಅಂತ ಇಲ್ಲಿ ಹೇಳ್ತಾ ಇದೀನಿ ಅಷ್ಟೇ. 100% ಚೈತ್ರ ಕಡೆಯಿಂದ ಇಲ್ಲಿ ರಘು ಅವ್ರ ಕಡೆಯಿಂದ ಮಿಸ್ಟೇಕ್ ಆಗ್ತಾ ಇರೋದು. ಊಟದ ವಿಚಾರದಲ್ಲಿ ಯಾರು ಸಹ ಪ್ರಶ್ನೆ ಮಾಡೋದಿಲ್ಲ, ನಿಮ್ಮ ಹೊಟ್ಟೆಗೆ ನೀವು ಎಷ್ಟು ಬೇಕೋ ಅಷ್ಟು ತಿನ್ನಿ. ಬಟ್ ಬೇರೆ ಕಂಟೆಸ್ಟೆಂಟ್ ವಿಚಾರದಲ್ಲಿ ಬೇರೆ ರೀತಿ ನಡ್ಕೊಂಡ್ಬಿಟ್ಟು ಅಲ್ಲೇ ಒಂಥರ ರಾಂಗ್ ವೈಲ್ ಪೋರ್ಟ್ರೇ ಮಾಡಿ ಇಲ್ಲಿ ಬಂದು ನಿಮ್ಗೆ ಇಷ್ಟ ಬಂದಾಗ ಯಾರ್ಯಾರೆಲ್ಲ ನಿಮ್ ಜೊತೆ ಚೆನ್ನಾಗಿರ್ತಾರ ಮಾತಾಡ್ಕೊಂಡು ಅವ್ರಿಗೆಲ್ಲ ನಿಮ್ಮ ಕೈಯಾರೆ ನೀವೇ ಮಾಡ್ಕೊಡ್ತೀರ ಅಂದ್ರೆ ಯಾವ ತರ ಕರೆಕ್ಟ್ ಚೈತ್ರ ಅವ್ರು, ಯಾವ ತರ ರಘು ಅವ್ರೆ, ಯಾವ ತರ ಕರೆಕ್ಟ್ ಅಂತ ಅವ್ರಿಗೆ ಅವ್ರ ಮನಸ್ಸಿಗೆ ಅವರೇ ಪ್ರಶ್ನೆ ಮಾಡ್ಕೊಳ್ಬೇಕಷ್ಟೇ. ನನಗೆ ಸಿಕ್ಕಾಪಟ್ಟೆ ಬೇಜಾರಾಯ್ತು ಈ ಒಂದು ವಿಚಾರದಲ್ಲಿ. ನಿನ್ನೆ ಒಂದು ವಿಡಿಯೋ ಸಹ ಹರಿದಾಡ್ತಾ ಇದೆ, ಏನು ಗಿಲ್ಲಿಯವ್ರಿಗೆ ಚಪಾತಿ ಕೊಡ್ಲಿಲ್ಲ ಅಂತ. ಮಿಡ್ ನೈಟ್ ಅಲ್ಲಿ ಯಾರಿಗ್ ಬೇಕಾದ್ರೂ ಹಂಚ್ಕೊಂಡ್ ತಿನ್ಬಹುದು, ಯಾರು ಏನ್ ಬೇಕಾದ್ರೂ ವಸ್ತು ಎತ್ಕೊಂಡ್ ತಿನ್ಬೋದು. ಎಷ್ಟರ ಮಟ್ಟಿಗೆ ಕರೆಕ್ಟ್ ಅನ್ಸ್ತದೆ ಅಂತ ಅವ್ರಿಗೆ ಅರ್ಥ ಆಗ್ಬೇಕು. ಯಾರು ಚಿಕ್ಕೋರಲ್ಲ, ಎಲ್ಲ ದೊಡ್ಡ ದೊಡ್ಡವರೇನೆ. ಅಂಡ್ ಮುಂದುವರೆದ ಭಾಗ ಅಂದ್ರೆ ನಾವು ಪ್ರೋಮೋದಲ್ಲಿ ನೋಡೋದಾದ್ರೆ ರಜತ್ ಅವ್ರ ಕಡೆಯಿಂದ ಒಂದು ರಿಪ್ಲೈ ಬರ್ತಾ ಇದೆ. ಏನಪ್ಪಾ ಅಂದ್ರೆ, ನನಗೆ ಬೇಕು ಅಂದ್ರೆ ನಾನು ತಿಂತೀನಿ, ಅವ್ರಿಗೆ ಬೇಕು ಅವರು ತಿನ್ಲಿ ಅಂತ ಹೇಳ್ತಾ ಇದ್ರು. ತಪ್ಪಲ್ಲ, ನಿಮಗ್ ಬೇಕು ರಜತ್ ಅವ್ರೆ, ನೀವು ತಿನ್ರಿ, ಮಾಡ್ಕೊಂಡ್ ತಿನ್ರಿ. ಅಂಡ್ ಮಿಡ್ ನೈಟ್ ಎಲ್ಲ ಸಹ ಹೋಗಿ ರಘು ಅವ್ರ ಹತ್ರ ಮಾಡ್ಸ್ಕೊಂಡ್ ತಿಂತೀರಾ, ಚೈತ್ರ ಅವ್ರ ಹತ್ರ ಮಾಡ್ಸ್ಕೊಂಡ್ ತಿಂತೀರಾ, ತಪ್ಪೇ ಅಲ್ಲ. ಹೊಟ್ಟೆಗೆ ಫಸ್ಟ್ ಊಟ ಇರ್ಬೇಕು, ಊಟ ಇದ್ರೆ ಆಟ ಆಮೇಲೆ ಎಲ್ಲ ಪ್ರತಿಯೊಂದು ಬರುತ್ತೆ. ಪ್ರತಿಯೊಬ್ಬರು ಸಹ ಕಷ್ಟ ಪಡೋದು ಊಟಕ್ಕೋಸ್ಕರನೇ. ಬಟ್ ಈ ಧ್ರುವಂತ ವಿಚಾರ ಅಂತ ಬಂದಾಗ ಯಾಕ್ರಿ ಆತರ ರಿಯಾಕ್ಟ್ ಆಗ್ತೀರಿ? ಇವಾಗ ನಿಮ್ಮನ್ನ ಏನಾದ್ರು ಅವ್ರು ಕೇಳಿದ್ರ, ಸರ್ ರೇಷನ್ ಶೇರ್ ಮಾಡಿ ಸರ್, ನಮಗೆ ನಮ್ಗೆ ಬೇಕಾದಂತ ಊಟ ಸಿಗ್ತಾ ಇಲ್ಲ, ನಮ್ಗೆ ಹೊಟ್ಟೆ ಹಸು ಅಂದ್ರು ಸಹ ಯಾವ ಊಟ ಕೊಡ್ತಾರೆ ಅಂತ ನಿಮ್ಗೇನ ಕೇಳಿದ್ರ ಅವರು? ಕ್ಯಾಪ್ಟನ್ ಆಗಿರುವಂತ ಅಭಿ ಅವ್ರ ಹತ್ರ ಕೇಳ್ತಾ ಇದ್ರೆ ನಿಮಗೆ ಯಾಕ್ರಿ ಆ ತೆವಲು, ನೀವ್ ಅಲ್ಲಿ ಹೋಗಿ ರಿಯಾಕ್ಟ್ ಆಗೋದಕ್ಕೆ, ನೀವ್ ಹೋಗ್ಬಿಟ್ಟು ಸರ್ಕ್ಯಾಸ್ಟಿಕ್ ಮೇಲೆ ಕೊಟ್ಬಿಡಿ, ಅಕ್ಕಿನ ಸಹ ಶೇರ್ ಮಾಡ್ಬಿಡ್ರಿ, ಮಾಡ್ಕೊಂಡ್ ತಿನ್ಬಿಡ್ಲಿ ಅನ್ನೋ ತೆವಲು ನಿಮಗೆ ಯಾಕೆ ಸರ್ ಬೇಕು ರಜತ್ ಅವ್ರೆ?
ನಿಮ್ಮ ವಿಚಾರ ಅಂತ ಬಂದಾಗ ಊಟ ಪ್ರೀಶಿಯಸ್ ಆದಂತ ಥಿಂಗು, ಬೇರೆ ವಿಚಾರದಲ್ಲಿ ಯಾಕೆ ಸರ್ ಆತರ ನೋಡೋದಿಲ್ಲ ನೀವು ಅನ್ನೋದು ನನ್ನ ಪ್ರಶ್ನೆ. ಅಂಡ್ ಎಲ್ಲೋ ಒಂದ್ ಕಡೆ ಧ್ರುವಂತ ಅಶ್ವಿನಿ ಅವ್ರ ಮೇಲೆ ಅಷ್ಟೊಂದು ಒಳ್ಳೆ ಭಾವನೆ ಇರ್ಲಿಲ್ಲ, ಬಟ್ ಈ ತರ ನಡೆದಾಗ ಮಾತಾಡ್ಲೇಬೇಕು. ಪಾಪ ಅವ್ರು ಮಾಡಿದ ತಪ್ಪಾದಾಗ ಇವ್ರು ಮಾಡಿದ ಎಷ್ಟೋ ಮಟ್ಟಿಗೆ ಕರೆಕ್ಟ್ ಅನ್ಸುತ್ತೆ. ಅಂಡ್ ಅಶ್ವಿನಿ ಗೌಡ ಅವ್ರ ಕಡೆಯಿಂದ ರಿಪ್ಲೈ ಬರ್ತಾ ಇದ್ರಿ, ಎಲ್ಲರ ಪಾಲು ನೀವು ತಿನ್ಬೇಡಿ ಅನ್ನೋ ತರ ಹೇಳ್ತಾ ಇದ್ರೆ ಇದು ಸ್ವಲ್ಪ ರಾಂಗ್ ಅಂತ ಹೇಳ್ಬೋದು. ಎಲ್ಲರ ಪಾಲು ಎಲ್ಲೂ ತಿಂತಾ ಇಲ್ಲ, ಸ್ವಲ್ಪ ಹೆಚ್ಚಿಗೆ ತಿಂತಾ ಇರ್ಬೋದನ್ನ, ಎಲ್ಲರ ಪಾಲು ಸ್ವಲ್ಪ ಒಂದ್ ಪರ್ಸೆಂಟೇಜ್ ಜಾಸ್ತಿ ತಿಂತಾ ಇರ್ಬೋದನ್ನೋ. ಅಂಡ್ ಅಲ್ಲಿ ಏನಪ್ಪಾ ಅಂದ್ರೆ ಒಬ್ಬೊಬ್ಬ ಕಂಟೆಸ್ಟೆಂಟ್ ನ ಬಾಡಿ ಒಂದೊಂದ್ ತರ ಇರುತ್ತೆ, ಅವರ ಒಂದು ಕ್ರೇವಿಂಗ್ಸ್ ಒಂದೊಂದ್ ತರ ಇರುತ್ತೆ. ಕೆಲವರು ಎರಡೇ ಚಪಾತಿ ತಿನ್ಬೋದು, ಕೆಲವರು 10 ಚಪಾತಿ ತಿನ್ಬೋದು. ಬಟ್ ಏನಪ್ಪಾ ಅಂದ್ರೆ ಎಲ್ಲರೂ ಒಂದು ಹೊಂದಾಣಿಕೆಯಿಂದ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಕೊಂಡು ಹೋಗ್ಬೇಕು. ಒಬ್ಬರ ದೃಷ್ಟಿಕೋನದಲ್ಲಿ ಒಬ್ಬರ ವಿಚಾರದಲ್ಲಿ ಒಂದು ರಾಂಗ್ ವೇಲ್ ಬಿಹೇವ್ ಮಾಡಿ ಇನ್ನೊಬ್ಬರ ವಿಚಾರದಲ್ಲಿ ಒಂದ್ ತರ ಬಿಹೇವ್ ಮಾಡಿದ್ರೆ ಸ್ವಲ್ಪ ಬೇಜಾರಾಗುತ್ತೆ. ಕೇವಲ ನಿನ್ನೆ ನೈಟ್ ಅಷ್ಟೇ ಅಲ್ಲ, ಮೊನ್ನೆ ನೈಟ್ ಅಲ್ಲೂ ಸಹ ಧ್ರುವಂತ್ ಅವ್ರು ಎದ್ ಬಂದು ಕಿಚನ್ ಏರಿಯಾದಲ್ಲಿ ರಘುವರಾಗಿರ್ಬೋದು, ಗಿಲ್ಲಿಯವರಾಗಿರ್ಬೋದು ಅಡಿಗೆ ಮಾಡ್ಕೊಂಡು ತಿಂತಾ ಇದ್ದಾಗ ಬಂದ್ಬಿಟ್ಟು ಇವರೇ ಪ್ರಶ್ನೆ ಮಾಡಿದ್ದು ಉಂಟು, ಯಾಕೆ ಸರ್ ಇಷ್ಟೊಂದು ಸೌಂಡ್ ಮಾಡ್ತಾ ಇದ್ದಾರೆ, ನಾವು ಮಲ್ಗೋದ್ ಬೇಡ ಅಂತ. ಪ್ರತಿನಿತ್ಯ ಸರ್ ರಘು ಅವ್ರು ಮಿಡ್ ನೈಟ್ ಅಲ್ಲಿ ಮಾಡ್ಕೊಂಡು ತಿಂತಾನೆ ಇರ್ತಾರೆ. ಪ್ರತಿನಿತ್ಯ ಯಾರು ಲೈವ್ ನೋಡ್ತಾರೋ ಪ್ರತಿಯೊಬ್ಬರಿಗೂ ಗೊತ್ತಿರುವಂತ ವಿಚಾರನೇ. ಬೇರೆ ಕಂಟೆಸ್ಟೆಂಟ್ ವಿಚಾರದಲ್ಲಿ ಮಾತಾಡೋದು ರಾಂಗ್ ಅಷ್ಟೇ, ಇನ್ನೇನಿಲ್ಲ. ಅಂಡ್ ರಜತ್ ಅವ್ರ ಕಡೆಯಿಂದ ಇನ್ನೊಂದು ರಿಪ್ಲೈ ಬರ್ತಾ ಇದೆ ಪ್ರೋಮೋನ ಎಂಡಿಂಗ್ ನಲ್ಲಿ. ಅದೇನಪ್ಪಾ ಅಂದ್ರೆ ನಮ್ಮ ಪಾಲು ಸೇರಿಸಿ ತಿಂತೀರಾ ಅಂತ ಇದ್ರೆ ನಮ್ಗೇನು ತೆವಲ ಈ ತರ ಅನ್ಸ್ಕೊಳಕ್ಕೆ ಅನ್ನೋ ತರ ಇಲ್ಲಿ ರಜತ್ ಅವ್ರ ಕಡೆಯಿಂದ ರಿಪ್ಲೈ ಬರ್ತಾ ಇದೆ. ಯಾವಾಗ ಅಶ್ವಿನಿ ಗೌಡ ಅವರು ನಮ್ ಪಾಲು ಯಾಕೆ ತಿಂತೀರಾ ಅನ್ನೋ ತರ ಮಾತಾಡಿದಾಗ ನಮ್ಗೆ ತೆವಲ ನಮ್ ಪಾಲು ಸಹ ತಿಂದ್ಬಿಡ್ತಾ ಇರಂತ ಅಂದ್ರೆ ಅನ್ಸ್ಕೊಳಕ್ಕೆ ಅನ್ನೋ ತರ ಹೇಳ್ತಾ ಇದಾರೆ. ನೀವು ಒಂದ್ ಗಮನಿಸಿದ್ರೆ ನಿನ್ನೆಯಿಂದ ಎಲ್ಲೋ ಒಂದ್ ಕಡೆ ರಜತ್ ಅವರು ಅಶ್ವಿನಿ ಗೌಡ ಅವ್ರ ವಿಚಾರದಲ್ಲಿ ಸ್ವಲ್ಪ ಟ್ರಿಗರಿಂಗ್ ವೇ ಅಲ್ಲಿ ಟಾರ್ಗೆಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಅಂತ ಅನ್ಸಿದ್ದು ಉಂಟು. ಅಂಡ್ ಈ ಒಂದು ಸನ್ನಿವೇಶದಲ್ಲಿ ರಜತ್ ಅವ್ರು ಮಾತಾಡೋಂತ ಅವಶ್ಯಕತೆ ಇಲ್ಲ. ಅಶ್ವಿನಿ ಗೌಡ ಅವ್ರ ಪರವಾಗಿ ಮಾತಾಡ್ತಾ ಇಲ್ಲ, ಬಟ್ ಅಶ್ವಿನಿ ಗೌಡ ಅವ್ರು ಈ ಒಂದು ವಿಚಾರದಲ್ಲಿ ಧ್ರುವಂತ ಅವ್ರ ವಿಚಾರವಾಗಿ ಪರ್ಸನಲ್ ನಿಂತಿದ್ದಾಗಿರ್ಬೋದು, ಈ ಒಂದು ವಿಚಾರದಲ್ಲಿ ಬಂದು ಸ್ಟ್ಯಾಂಡ್ ತಗೊಂಡ್ಬಿಟ್ಟು 100% ಕರೆಕ್ಟ್. ಯಾಕೆಂದ್ರೆ ನಿನ್ನೆ ಮಿಡ್ ನೈಟ್ ಲೈವ್ ನೋಡಿದೀನಿ ನಾನು, ಎಪಿಸೋಡ್ ಸಹ ಕ್ಲಿಯರ್ ಆಗಿ ನೋಡಿದೀನಿ. ಇಲ್ಲಿ ರಘು ಅವ್ರ ಕಡೆಯಿಂದ, ಚೈತ್ರ ಅವ್ರ ಕಡೆಯಿಂದ ಎಲ್ಲೋ ಒಂದ್ ಕಡೆ ಗ್ರೂಪಿಸಮ್, ಫೇವರಿಸಮ್ ನಡೀತಾ ಇದೆ ಅಂತ ಹೇಳ್ಬೋದು. ಅವ್ರಿಗೆ ಯಾರು ಚೆನ್ನಾಗಿ ಮಾತಾಡ್ತಾ ಇದ್ರೆ, ಅವ್ರ ಜೊತೆ ಯಾರು ಚೆನ್ನಾಗಿದ್ರೆ ಅವ್ರು ಬೇಕಾದ್ರೆ ಬಿಗ್ ಬಾಸ್ ಮನೆಯಿಂದ ಎಲ್ಲಾ ದಿನಸಿನ ಒಂದೇ ದಿನ ಮುಗಿಸೋ ಸಹ ಇವ್ರಿಗೆ ಯಾರಿಗೂ ಪ್ರಶ್ನೆ ಮಾಡುವಂತ ಇದು ಬರೋದೇ ಇಲ್ಲ. ಬೇರೆ ಕಂಟೆಸ್ಟೆಂಟ್ಗಳು ಒಂದೆರಡು ಚಪಾತಿ ಎಕ್ಸ್ಟ್ರಾ ಕೇಳಿದಾಗ ಅದು ನೆಗೆಟಿವ್ ಪೋರ್ಟ್ರೇ ಮಾಡ್ತಾರೆ, ನೀವು ರಾಂಗ್ ವೇಲ್ ಮಾತಾಡ್ತಾರೆ, ಎಲ್ಲೋ ಒಂಥರ ಟಾಂಟ್ ಮಾಡ್ತಾರೆ, ಮಾತಾಡ್ತಾರೆ. ಸೊ ಈ ಒಂದು ವಿಚಾರದಲ್ಲಿ ನಿಮ್ಮಲ್ಲಿ ಎಷ್ಟೋ ಜನಕ್ಕೆ ವಿಡಿಯೋ ನೋಡ್ತಾರೆ, ಯಾರು ಸಹ ನನ್ನ ಒಂದು ವಿವರಣೆ ಈಗ ಕರೆಕ್ಟ್ ಅನಿಸ್ತಾ ಇಲ್ಲ. ಇಲ್ಲ ಗುರು, ಧ್ರುವ ಅಂತೆ ರಾಂಗ್, ಅಶ್ವಿನಿನೇ ರಾಂಗ್ ಅಂತ ಹಂಗ ಅನ್ಸ್ತಾ ಇರುತ್ತೆ. ಬಟ್ ಲೈವ್ ನೋಡೋದ್ರಿಂದ ವೀಕ್ಷಕರು ಯಾರಾದ್ರೂ ವಿಡಿಯೋ ನೋಡ್ತಾ ಇದಾರೆ, ನಿಜವಾಗ್ಲೂ ಮನಸ್ಸು ಮುಟ್ಕೊಂಡು ಹೇಳಿ, ಧ್ರುವ ಅಂತ ಅಶ್ವಿನಿ ರಾಂಗ್ ಅನಿಸ್ತಾ ಇದಾರ, ರಘು ಅವ್ರು ರಾಂಗ್ ಅನಿಸ್ತಾ ಇದಾರ? ನಿನ್ನೆ ಮಿಡ್ ನೈಟ್ ಲೈವ್ ಅಲ್ಲಿ ರಘು ಅವ್ರು ಮಾತಾಡಿದ ಮಾತುಗಳಾಗಿರ್ಬೋದು, ರೀತಿ ಆಗಿರ್ಬೋದು, ಯಾವ ತರ ಇತ್ತು ಊಟದ ವಿಚಾರದಲ್ಲಿ, ಅದ್ರ ಕುರಿತಾಗಿ ಸಪರೇಟ್ ಆಗಿ ವಿಡಿಯೋ ಮಾಡಿದೀನಿ. ಇದರಲ್ಲೇ ಮಾತಾಡ್ಕೊಳ್ತಾ ಹೋದ್ರೆ ವಿಡಿಯೋ 25 ನಿಮಿಷ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ಸಹ ಹೇಳಕ್ ಹೋಗ್ತಾ ಇಲ್ಲ. ಬಟ್ ಹೈಲೈಟ್ ಆಗಿರುವಂತ ವಿಚಾರ ಹೇಳ್ತಾ ಇದೀನಿ. 100% ಈ ಒಂದು ಪ್ರೋಮೋದಲ್ಲಿ ರಿಲೀಸ್ ಆಗಿರೋ ತರ ಏನ್ ಇಲ್ಲಿ ನೆಗೆಟಿವ್ ಆಗಿ ತೋರಿಸ್ತಾ ಇದಾರೆ ಅಶ್ವಿನಿ ಗೌಡ ಅವ್ರನ್ನ ಮತ್ತೆ ಧ್ರುವಂತ್ ಅವ್ರನ್ನ, 100% ಈ ಒಂದು ಊಟದ ವಿಚಾರದಲ್ಲಿ ಅವ್ರಿಬ್ಬರದ ತಪ್ಪಾಗಿರೋದು ರಘು ಅವ್ರ ಕಡೆಯಿಂದ, ಚೈತ್ರ ಅವ್ರ ಕಡೆಯಿಂದ, ರಜತ್ ಅವ್ರ ಕಡೆಯಿಂದಾನೆ. ಮಿಡ್ ನೈಟ್ ಅಲ್ಲಿ ನಿಮ್ಗೆ ಹಿಟ್ಟು ಎಷ್ಟು ಬೇಕೋ ಅಷ್ಟು ಕಲ್ಸ್ಕೊಂಡು ಎರಡ್ ಮೂರು ಚಪಾತಿ ತಿಂತೀರಾ, ಹೊಟ್ಟೆ ಕ್ರೇವಿಂಗ್ಸ್ ಅಂತ ಹೇಳ್ತೀರಾ, ಒಳ್ಳೇದು ಸರ್, ಊಟ ಮಾಡಿ ಸರ್ ಹೊಟ್ಟೆಗೆ. ಬೇರೆ ಕಂಟೆಸ್ಟೆಂಟ್ ಸಹ ಕೇಳಿದಾಗ ಕೊಡಿ ಸರ್, ಅಷ್ಟೇ ನಮ್ಮ ಒಂದು ಇದು ಅಷ್ಟೇನೆ. ಸೊ ಈ ಒಂದು ಪ್ರೋಮೋದಲ್ಲಿ ಅಂತ ವಿವರಣೆ ಇದು. ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ಸ್ ಗೋಸ್ಕರ ಆಗಿರ್ಬೋದು, ಎಪಿಸೋಡ್ ನ ರಿವ್ಯೂಗೋಸ್ಕರ ಆಗಿರ್ಬೋದು, ಅಂಡ್ 24x7 live updates ಗೋಸ್ಕರ ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.